ಬಿಜೆಪಿ ಸರ್ಕಾರದವರು ಮಾಡಿರ್ತಕ್ಕಂಥ ಅನಾಗರಿಕತೆ, ಅಸಭ್ಯ ವರ್ತನೆ ಮತ್ತು ಅವರ ಕೆಟ್ಟ ನೀತಿಯ ಪ್ರತಿಭಟನೆಯನ್ನ, ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಏನು ಈ ವಿಚಾರ ನೀವೆಲ್ಲ ತಿಳ್ಕೋಬೇಕು. ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನೀವು ಬಿತ್ತರಿಸ್ಬೇಕು. ಟಿವಿನಲ್ಲಿ ಹೇಳ್ತಾರೆ, ಅವರು ಪೂರ್ಣ ಪ್ರಮಾಣದಲ್ಲಿ ಹೇಳೋದಿಲ್ಲ, ಅರ್ಧ ಹೇಳ್ತಾರೆ, ಅರ್ಧ ನಿಲ್ಲಿಸ್ತಾರೆ. ಹಿಂದೆ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಪಾಸ್ ಆಗುತ್ತೆ. ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಕಾಂಗ್ರೆಸ್ ಪಕ್ಷದಿಂದ ಒಂದು ಬಿಲ್ ಅನ್ನು ಪಾಸ್ ಮಾಡ್ತಾರೆ, ರೈಟ್ ಟು ಇನ್ಫಾರ್ಮೇಶನ್. ಅಂದ್ರೆ ನೀವು ಯಾವ್ದು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗಿ ಕೇಳಿ ಪಡಿತಾರಲ್ಲ, ಎಲ್ಲಾರು RTI ಇದಾರಲ್ಲ, ಅದು ಆ ಮಾಹಿತಿ ಹಕ್ಕು. ಇನ್ನೊಂದು ರೈಟ್ ಟು ಎಜುಕೇಶನ್, ನಿಮಗೆ ವಿದ್ಯೆಯನ್ನ ಕೊಡ್ತಕ್ಕಂಥದ್ದು ಒಂದು ಕಾನೂನು, ಪ್ರತಿಯೊಬ್ಬರು ವಿದ್ಯೆಯನ್ನು ಓದಬೇಕು ಅಂತಕ್ಕಂಥ ಕಾನೂನು ತರ್ತಕ್ಕಂಥದ್ದು. ಮತ್ತೊಂದು ರೈಟ್ ಟು ಎಂಪ್ಲಾಯ್ಮೆಂಟ್, ಅಂದ್ರೆ ರೈಟ್ ಟು ಉದ್ಯೋಗ, ಉದ್ಯೋಗವನ್ನ ಕೊಡ್ತಕ್ಕಂಥ ಕಾನೂನು ಕಾನೂನಾತ್ಮಕವಾಗಿ ಆಗಬೇಕು ಅಂತ ಹೇಳಿ ಈ ಮೂರು ಕಾನೂನನ್ನ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡ್ತಾರೆ. ಅದ್ರ ಪ್ರಕಾರ ಅವರಿಗೆ ಉದ್ಯೋಗವನ್ನ ಕೊಡಬೇಕು ಅಂತ ಹೇಳಿ ಯಾರನ್ನ ಆಯ್ಕೆ ಮಾಡಬೇಕು ಅಂದಾಗ ಗ್ರಾಮೀಣ ಪ್ರದೇಶವನ್ನು ಆಯ್ಕೆ ಮಾಡಬೇಕು ಮೊದಲನೇದಾಗಿ. ಯಾರು ಗ್ರಾಮೀಣ ಪ್ರದೇಶದ, ಇದೇ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಭಾರತದ ಬೆನ್ನೆಲುಬು ರೈತ, ರೈತನನ್ನ ಬಿಟ್ಟು ಈ ಭಾರತ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಭಾರತ ದೇಶದಲ್ಲಿ ನೀವೆಲ್ಲ ಇದ್ದೀರಿ. ಅವರ ಗ್ರಾಮೀಣ ಪ್ರದೇಶದ ಬಡ ಜನತೆಗೆ ಗ್ಯಾರಂಟಿಯನ್ನು ಕೊಡಿ, ಉದ್ಯೋಗದ ಗ್ಯಾರಂಟಿಯನ್ನು ಕೊಡಿ. ಯಾರು ಕೃಷಿಕ ಕಾರ್ಮಿಕರಿದ್ದಾರೆ, ಯಾವ ಕಾರ್ಮಿಕ ವರ್ಗ ಇದೆ, ಆ ವರ್ಗಕ್ಕೆ ಉದ್ಯೋಗವನ್ನು ಕೊಡ್ತಕ್ಕಂಥ ಗ್ಯಾರಂಟಿಯನ್ನು ಕೊಡಿ.
ಬೆಳಿಗ್ಗೆ ಎದ್ದು ಗ್ರಾಮ ಪಂಚಾಯತಿಗೆ ಹೋಗಿ ರಿಜಿಸ್ಟರ್ ಮಾಡಿ ನನಗೆ ಉದ್ಯೋಗ ಬೇಕು ಅಂತೇಳಿ ಕೇಳಿದ್ರೆ, ಅವನು ಕೆಲಸವನ್ನ ಕೊಡದೇ ಇದ್ರೆ ಅವನಿಗೆ 349 ರೂಪಾಯಿ ಏನೋ 370 ರೂಪಾಯಿನ ತಿಂಗಳಿಗೆ ಅವನಿಗೆ ಪ್ರತಿ ದಿವಸ ಕೊಡಬೇಕಾಗುತ್ತೆ. ಆ ಕಾನೂನು ಜಾರಿಯಲ್ಲಿತ್ತು, ಉದ್ಯೋಗವನ್ನ ಕೊಡಲೇಬೇಕಾಗುತ್ತೆ. ಅಂತ ಒಂದು ಕಾನೂನನ್ನ ಯಾರ ಹೆಸರಿಡ್ಬೇಕಿದಕ್ಕೆ? ಮಹಾತ್ಮ ಗಾಂಧೀಜಿ ಭಾರತದ ಬೆನ್ನೆಲುಬು ರೈತ ಅಂತೇಳಿ ಏನ್ ಕರೆದಿದ್ರು, ಅಂತ ಮಹಾತ್ಮ ಹೇಳಿದಂತ ಮಾತಿಗೋಸ್ಕರ ಇದನ್ನ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ಅಂತಕ್ಕಂಥ ಹೆಸರನ್ನ ಇಟ್ಟು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ಹೆಸರನ್ನ ಇಟ್ಟು ಒಂದು ಕಾನೂನನ್ನು ಜಾರಿಗೆ ತಂದರು. ಅದ್ರ ಪ್ರಕಾರ ನಡೀತಾ ಇತ್ತು. ಎಲ್ಲ ಗ್ರಾಮ ಪಂಚಾಯತಿಗಳ ಮುಖಾಂತರ ಎಲ್ಲ ಅಧಿಕಾರಿಗಳು, ಕೃಷಿ ಅಧಿಕಾರಿ, RTO ಅಲ್ಲ, ಈ ಹಾರ್ಟಿಕಲ್ಚರ್, ಯಾವ್ಯಾವ ತೋಟಗಾರಿಕೆ ಇಲಾಖೆ, ಯಾವ್ಯಾವ ಇಲಾಖೆ ಇದ್ದಾವೆ, ಅವುಗಳ ರೈತರ ಕಸುಬನ್ನು ಹೊಂದಿರತಕ್ಕಂಥ ಇಲಾಖೆಗಳ ಮುಖಾಂತರ ರೈತರಿಗೆ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು, ಅವರ ಬದುಕನ್ನು ಹಾಸನ ಮಾಡಬೇಕು, ಅವರ ತೋಟ ಮನೆಗಳನ್ನು ಉದ್ಧಾರ ಮಾಡಬೇಕು ಅಂತಕ್ಕಂಥ ನಿಟ್ಟಿನಿಂದ ಈ ಒಂದು ಯೋಜನೆಯನ್ನು ತಂದು ಆ ಇಲಾಖೆಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಆದ್ರೆ ಪ್ರತಿಯೊಬ್ಬ ರೈತ ದುಡಿಬೇಕು ಅಂತೇಳಿ ಉದ್ಯೋಗನು ಗ್ಯಾರಂಟಿ ಮಾಡ್ತಾ ಇದ್ರು, ನಡೀತಾ ಇತ್ತು 20 ವರ್ಷದಿಂದ. ಅದರಲ್ಲಿ ಕೆಲವರು ಬರ್ದಲೇ ಇರ್ಬೋದು, ಆದ್ರೆ ಊರಿಗೆ ಕೆಲಸ ಆಗ್ತಾ ಇತ್ತಲ್ಲ, ನಿನ್ನ ಕೊಟ್ಟಿಗೆ ಮನೆ ಆಗ್ತಾ ಇತ್ತಲ್ಲ, ನಿನ್ನ ಹೊಲ ಬದ ಆಗ್ತಾ ಇತ್ತಲ್ಲ ಕೃಷಿ ಇಲಾಖೆಯಿಂದ. ಇದಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಯ್ತು. ಕೇಂದ್ರ ಸರ್ಕಾರದಿಂದ 90% ಹಣವನ್ನು ವಿನಿಯೋಗ ಮಾಡ್ತೇವೆ ನಾವು ರೈತರಿಗೋಸ್ಕರ, ನೀವು ಕೇವಲ 10% ಹಣವನ್ನು ಕೊಡಿ ಅಂತಕ್ಕಂಥ ಮಾತನ್ನ ರಾಜ್ಯ ಸರ್ಕಾರದಿಂದ 10% ಅನ್ನು ತಗೊಂಡು 90% ಹಣವನ್ನು ಕೇಂದ್ರ ಸರ್ಕಾರ 20 ವರ್ಷಗಳ ಸುದೀರ್ಘವಾಗಿ ಮಾಡ್ಕೊಂಡು ಬಂದಂತ ಯೋಜನೆಯನ್ನ ನೀವು ಏನ್ ಮಾಡಿದಿರಿ? ಬರೀ ಮಹಾತ್ಮ ಗಾಂಧೀಜಿ ಹೆಸರನ್ನು ಬದಲಾಯಿಸಿರ್ತಕ್ಕಂಥದ್ದು ಒಂದಲ್ಲ. ಇವರು ಈಗ ರಾಜ್ಯ ಸರ್ಕಾರವೂ ಕೂಡ 40 ಭಾಗವನ್ನು ಕೊಡಬೇಕು ಅಂತ ಕಾನೂನು ತಂದಿದ್ದಾರೆ.
ಗ್ರಾಮ ಪಂಚಾಯತಿ ಅವ್ರು ಏನ್ ಕ್ರಿಯಾ ಯೋಜನೆ ಮಂಜೂರು ಮಾಡ್ಕೊತಿದ್ರಿ, ನಿಮ್ ಕೈಗಿಲ್ಲ ಈಗ. ಅಲ್ಲಿಂದ ಡೆಲ್ಲಿ, ಡೆಲ್ಲಿ ಅವ್ರು ಹೇಳ್ದಂಗೆ ನೀವು ಕೇಳ್ಬೇಕು. ಗ್ರಾಮ ಪಂಚಾಯತಿಯವರು ನಿಮ್ಮ ಸ್ವರಾಜ್ಯ ಹೊರಟೋಯ್ತು. ನಿಮ್ ಗ್ರಾಮ ಪಂಚಾಯತಿಯವ್ರನ್ನ ಮೂಲೆ ಗುಂಪು ಮಾಡಿ ಹಾಕಿದ್ರು ಇಡೀ ಭಾರತ ದೇಶದಲ್ಲಿ. ದುಡ್ಡು ಭ್ರಷ್ಟಾಚಾರ ಎಲ್ಲಾಗಿಲ್ಲ ಭ್ರಷ್ಟಾಚಾರ? ಯಾವ್ದ್ರಲ್ಲಾಗಿದೆ ಭ್ರಷ್ಟಾಚಾರ? ಯಾರು ನೀವು 75% ಏನು ಒಂದು ಕೆಲಸದ ಇದು ಸಾಮಗ್ರಿಗಳ ಬಿಲ್ ಇದೆ, ಇನ್ನು 25% ಏನು NMR ಇದೆ, ಅದನ್ನ ಯಾರು ಬರ್ಲಿ ಬಿಡ್ಲಿ ಹಾಕೊಳ್ಳೋರು, 95% ಇದು ಮಾಡೋರು. ಕೆಲಸ ಆಗತ್ತೆ ಗ್ರಾಮೀಣ ಪ್ರದೇಶದಲ್ಲಿ. ನಾನು ನೋಡಿದ್ದೆ. ನಾನು ಅದೇ ಯೋಜನೆಯಲ್ಲಿ ಸುಮಾರು 150 ಕೋಟಿ ಕಾಂಕ್ರೀಟ್ ಹಾಕ್ಸಿದ್ದೀನಿ, ನನಗೆ ಗೊತ್ತಿದೆ. ಇವಕ್ಕೆಲ್ಲ ತಲೆ ಬುಲ್ಡಿಲ್ಲ. ನಾನು ಅದೇ ಯೋಜನೆಯಲ್ಲಿ ಹಾಕ್ಸಿದ್ದೀನಿ. ಅದೇ 539 ಹಳ್ಳಿ ಕಾಂಕ್ರೀಟ್ ಹಾಕ್ಸಕ್ಕಾಗಲ್ಲ. ಅದೇ ಉದ್ಯೋಗ ಖಾತ್ರಿ ಇಟ್ಕೊಂಡು, ಅದೇ 75% ಸಪ್ಲೈ ಬಿಲ್ ಮಾಡ್ಕೊಂಡು, 25% NMR ಮಾಡ್ಕೊಂಡು ಉದ್ಯೋಗ ಖಾತ್ರಿಲೇ ಕಾಂಕ್ರೀಟ್ ಹಾಕ್ಸಿರೋದು. ಕೆಲಸಗಳು ಆಗ್ತದಲ್ಲೇ ಗ್ರಾಮೀಣ ಪ್ರದೇಶಕ್ಕೆ. ಇವರೆಲ್ಲ ಗ್ರಾಮೀಣ ನಮ್ಮ ಪಂಚಾಯತಿ ಸದಸ್ಯರುಗಳೆಲ್ಲ ಜುಟ್ಟು ಅಳ್ಳಾಡುತ್ತಿದ್ದು ಅದಲ್ಲೇ. ಈ ಜುಟ್ಟೆಲ್ಲ ನಿಂತೋಯ್ತೆ. ಎಲ್ಲಿದೆ ನಿಮ್ ಗ್ರಾಮ ಪಂಚಾಯತಿ? ಸಂಬಳ ಕೊಡೋಕ್ ಸಾಲಕ್ಕೆಲ್ಲ ಬರೋ ಅನುದಾನ. ನಿಮ್ ಉದ್ಯೋಗ ಖಾತ್ರಿ ಬಿಟ್ರೆ ಗ್ರಾಮ ಪಂಚಾಯತಿ ಬೀಗ ಹಾಕ್ಬೇಕಾಗ್ತದೆ. ಈ ಪರಿಸ್ಥಿತಿಗೆ ತಂದಿದ್ದಾರೆ. ಅದರಿಂದ ಇದನ್ನ ಪ್ರತಿಭಟನೆ ಮಾಡಬೇಕು. ಏನ್ ಮಹಾತ್ಮ ಗಾಂಧೀಜಿ ಅವ್ರು ತಪ್ಪು ಮಾಡಿದ್ದು? ಯಾಕೆ ಅವ್ರ ಹೆಸರು ತೆಗೆದ್ರಿ? ಏನ್ ಸಾರ್ವಭೌಮ, ಏನ್ ಬಿಜೆಪಿ ಆಸ್ತಿ ಇದು ಭಾರತ ದೇಶ? ಬಿಜೆಪಿ ಆಸ್ತಿ ಏನ್ರಿ ಭಾರತ ದೇಶ? ಏಕಾಏಕಿ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಒಬ್ಬ ಮಹಾತ್ಮನ ಹೆಸರನ್ನ ಬದಲಾವಣೆ ಮಾಡಿದ್ರಲ್ಲ, ಮೊದ್ಲು ನೀವು ಕ್ಷಮೆ ಕೇಳ್ರಿ ಬಿಜೆಪಿಯವರು. ಮಾನ ಮರ್ಯಾದೆ ಇದ್ರೆ ನಿಮಗೆ ನಾಚಿಕೆ ಆಗಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆ ನಿಮಗೆ ಬಿಜೆಪಿ ನಿಮ್ಗೆ? ಯಾವ ಉದ್ದೇಶಕ್ಕೆ ತೆಗೆದ್ರಿ ನೀವು? ಏನ್ ಮಾಡಿದ್ರು ಮಹಾತ್ಮ ಗಾಂಧೀಜಿ ಅಂತ ತೆಗೆದಿದ್ರಿ? ಜನ ಕೇಳಿದಿರ ನೀವು? ಪಾರ್ಲಿಮೆಂಟ್ ಅಲ್ಲಿ ನಿಮ್ ಬಹುಮತ ಐತೆ ಅಂತ ಹೇಳಿ ಈ ದೇಶನ ಎಲ್ಲಿ ಬೇಕಲ್ಲಿ ತಗೊಂಡೋಗ್ತಾ ಇದ್ರ ನೀವು. ಇದೇ ರೀತಿ ನಡ್ಕೊಂಡ್ರೆ ಜನ ತಂಗೆ ಹೇಳ್ತಾರೆ. ಈ ರೀತಿ ಮಹಾತ್ಮ ಗಾಂಧೀಜಿಯವರ ಹೆಸರು ತೆಗೆದದ್ದಲ್ಲದೆ ನಮಗೆ 40% ಕೊಡಿ ಅಂತ ಹಾಕಿದ್ದಾರೆ. ನಾವು ಯೋಜನೆಯಲ್ಲಿ ಅಳವಡಿಸ್ಕೊಂಡಿಲ್ಲ 40% ಹಣವನ್ನು ಕೊಡ್ಲಿಕ್ಕೆ. ಎಲ್ಲಿಂದ ತರ್ತೀವಿ ನಾವು ದುಡ್ಡೀಗ? ಏಕಾಏಕಿ ನೀನು 40% ಕೊಡು ಅಂತ ಹೇಳಿದ್ರೆ ಬಜೆಟ್ ಬೇಕಲ್ಲ. ಅಲ್ಲಿಗೆ ಉದ್ಯೋಗ ಖಾತ್ರಿ ನಾವು 40% ಕೊಡ್ಲಿಲ್ಲ, ಅವ್ರು ಕೊಡ್ಲಿಲ್ಲ. ಅಲ್ಲಿ ಉದ್ಯೋಗ ಖಾತ್ರಿನ ಮುಗಿಸಿದ್ರು. ನೀವು ಗ್ರಾಮ ಪಂಚಾಯತರೆಲ್ಲ ಕಂದಾನಿ ಹೊಡೀರಿ ನೀವು ಕೂತ್ಕೊಂಡು. ಇನ್ನೇನು ಇನ್ನು 2 ತಿಂಗಳೈತೆ, ಮತ್ತೆ ಚುನಾವಣೆ ಬರುತ್ತೆ. ಯಾತಕ್ಕೆ ಗ್ರಾಮ ಪಂಚಾಯತಿಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ತಾ ಇದ್ರು? ಬಟ್ ಕೆಲಸ ಮಾಡ್ಬೋದಪ್ಪ, ಜನಗಳಿಗೆ ಕೆಲಸ ಮಾಡ್ಕೊಡ್ಬೋದು, ಚರಂಡಿ ಸೋಸ್ಬೋದು, ಎಷ್ಟು ಮಾಡ್ತಾ ಇದ್ರಿ ನೀವು ಗ್ರಾಮ ಪಂಚಾಯತ್ ಮೆಂಬರ್? 10% ಏನು ಆಗ್ತಿರಲ್ಲ ಅದು. ಯಾರು ಲೇಬರ್ಸ್ ಬರ್ದೇ ಇದ್ದಾಗ ಬೇರೆಯವ್ರಿಗೆ ಆ ದುಡ್ಡಾರ ಕೊಟ್ಟು ಕರ್ಕೊಂಬಂದ್ ಮಾಡ್ತಿದ್ರು, ಅದಾರ ದುಡ್ಡು ಹೋಗ್ತಿತ್ತಲ್ಲ ಅವ್ರಿಗೆ. ಎಲ್ಲ ಮಿಷಿನರಿಲಿ ಇವತ್ತಿನ ಕಾಲದಲ್ಲಿ. ಅದಕ್ಕೆ 75% ಇದಿಲ್ಲ. ಅದನ್ನ ಏನ್ ಮಾಡಿದ್ರೆ ಗೊತ್ತೀಗ? 60ಕ್ಕೆ ಇಳಿಸ್ಯಾರ, ನೀವು ಮಾಡಂಗೇ ಇಲ್ಲ.